ನಗರದ ನಾಲ್ಕು ಶಕ್ತಿ ದೇವತೆಗಳಲ್ಲಿ ಒಂದಾದ ಕುಂದುರುಮೊಟ್ಟೆ ಶ್ರೀ ಚೌಟಿ ಮಾರಿಯಮ್ಮ ದೇವಾಲಯದಲ್ಲಿ ದೈವಕೋಲ ಉತ್ಸವವು ಶ್ರದ್ಧಾಭಕ್ತಿಯಿಂದ ಜರುಗಿತು. ಎರಡು ದಿನಗಳ ಕಾಲ ದೇವಾಲಯದಲ್ಲಿ ವಿವಿಧ ವಿಶೇಷ ಪೂಜಾ ಕೈಂಕರ್ಯಗಳೊಂದಿಗೆ ಶ್ರೀ ವಿಷ್ಣುಮೂರ್ತಿ, ರಕ್ತೇಶ್ವರಿ, ಕುಟ್ಟಿ ಶಾಸ್ತಾನ್, ಉಚ್ಚಿಟ್ಟ ವೀರನ್, ಗುಳಿಗನ್, ಭೂತಂ, ಪಾಷಾಣಮೂರ್ತಿ ಮತ್ತು ಅಜ್ಜಪ್ಪ ತೆರೆಗಳ ದೈವಕೋಲ ನಡೆಯಿತು. ಬೆಳಿಗ್ಗೆ ಶ್ರೀ ವಿಷ್ಣುಮೂರ್ತಿ ದೇವದ ಮೇಲೇರಿ ಮತ್ತು ರಕ್ತೇಶ್ವರಿ ದೈವಕೋಲ ಉತ್ಸವ ಜರುಗಿತು. ನೆರೆದಿದ್ದ ಭಕ್ತಾದಿಗಳಿಗೆ ರಾತ್ರಿ ಅನ್ನದಾನವನ್ನು ಏರ್ಪಡಿಸಲಾಗಿತ್ತು. ದೇವಾಲಯದ ಮ್ಯಾನೇಜಿಂಗ್ ಟ್ರಸ್ಟಿ ಹಾಗೂ ಆಡಳಿತ ಮಂಡಳಿ ಟ್ರಸ್ಟಿಗಳು ಈ ಸಂದರ್ಭ ಪಾಲ್ಗೊಂಡಿದ್ದರು. ನಗರದ ವಿವಿಧೆಡೆಯಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ವಿಶೇಷ ಪೂಜೆ ಪ್ರಾರ್ಥನೆಯನ್ನ ಸಲ್ಲಿಸಿದರು.
ಕುಂದುರುಮೊಟ್ಟೆ ಚೌಟಿ ಮಾರಿಯಮ್ಮ ದೇವಸ್ಥಾನದ ಪ್ರತಿ ಮೂರು ವರ್ಷಕ್ಕೊಂದ್ಸಾರಿ ದೈವ ಕೋಲಗಳ ಉತ್ಸವ ನಡೀತದೆ. ಇದು ಸುಮಾರು ಇವತ್ತು ಏಳು ಗಂಟೆಯಿಂದ ನಾಳೆ ಬೆಳಿಗ್ಗೆ ಹನ್ನೆರಡು ಗಂಟೆ ಒಳಗೆ ಈ ಉತ್ಸವ ನಡೀತದೆ. ವಿಷ್ಣುಮೂರ್ತಿ ಕೋಲ, ರಕ್ತೇಶ್ವರಿ, ಚಾಮುಂಡೇಶ್ವರಿ ಕೋಲ, ಗುಳಿಗ, ರಕ್ತೇಶ್ವರಿ, ಅಜ್ಜಪ್ಪ ಕೋಲ, ಪಾಷಾಣ ಮೂರ್ತಿ, ಹಾಗೆ ಉಪಕೋಲಗಳೆಲ್ಲ ಸೇರಿ ದೈವ ಕೋಲಗಳು ನಡೀತದೆ. ಇದು ಎಲ್ಲವೂ ಜ್ಯೋತಿಷ್ಯ ಪ್ರಕಾರ ನಡೆಯುವಂಥ ಕೆಲಸ. ಕೊಡಗು ಜಿಲ್ಲೆಯ ಮೂಲೆ ಮೂಲೆಯಿಂದ ಕುಂದುರುಮೊಟ್ಟೆ ಚೌಟಿ ಮಾರಿಯಮ್ಮ ಭಕ್ತಾದಿಗಳಿದ್ದಾರೆ. ಭಕ್ತಾದಿಗಳು ಬರ್ತಾರೆ. ಅವ್ರ ಪಾಡಿಗೆ ನಾವು ಯಾರ ಕೈಯಿಂದ ಚ- ಚಂದವನ್ನು ಕೇಳೋದಿಲ್ಲ, ಅವರೇ ವಾಲಂಟಿಯರ್ ಆಗಿ ಕೊಡ್ತಾರೆ. ಆ ರೀತಿ ನಾವು ನಡ್ಸ್ಕೊಂಡು ಬರ್ತಾ ಇದ್ವಿ. ಜನರ ಸಹಕಾರ, ಭಕ್ತಾದಿಗಳ ಸಹಕಾರ ತುಂಬ ಇದೆ. ಹಾಗೆ ನಿಮ್ಮ ಸಹಕಾರ ಇರಲಿ. ಎಲ್ಲರಿಗೆ, ಊರಿನ ಜನತೆಗೆ ದೇವರು ಒಳ್ಳೇದು ಮಾಡಲಿ, ವಿಶ್ವಕ್ಕೆ ಒಳ್ಳೇದು ಮಾಡಲಿ ಅಂತ ತಮ್ಮ ಮೂಲಕ ಮನು ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಕುಂದುರುಮೊಟ್ಟೆ ಶ್ರೀ ಚೌಟಿ ಮಾರಿಯಮ್ಮ ದೇವಾಲಯದಲ್ಲಿ ಪ್ರತಿ ಮೂರು ವರ್ಷಕ್ಕೊಮ್ಮೆ ಈ ದೈವಕೋಲ ಉತ್ಸವಗಳು ನಡೀತಾ ಇದೆ. ಭಾಳ ಪೂರ್ವಿಕರ ಕಾಲದಿಂದ ಕೂಡ ಇದನ್ನು ನಡೆಸ್ಕೊಂಡು ಬಂದಿದ್ದಾರೆ. ಆಗೆಲ್ಲ ಇಷ್ಟು ವಿಜೃಂಭಣೆಯಾಗಿ ಮತ್ತು ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರದೆ ಹೋಗಿದ್ರು ಕೂಡ ಸಂಪ್ರದಾಯವಾಗಿ ಅದನ್ನು ಭಾಳ ವರ್ಷಗಳ ಕಾಲದಿಂದ ನಡ್ಸ್ಕೊಂಡು ಬಂದಿದ್ದಾರೆ.
ಈಗ ಕಳೆದ ಒಂದು ಮೂರು ಮೂರು ವರ್ಷಕ್ಕೆ ನಾವು ಇದನ್ನು ನಡೆಸ್ಕೊಂಡು ಹೋಗಬೇಕು ಅಂತ ಹೇಳಿ ತೀರ್ಮಾನ ತಗೊಂಡ ಮೇಲೆ ಈಗ ಪ್ರತಿ ಮೂರು ವರ್ಷಕ್ಕೆ ದೈವಕೋಲ ಉತ್ಸವವನ್ನು ನಡೆಸ್ತಾ ಇದ್ದೇವೆ. ಒಟ್ಟು ಏಳು ದೈವಕೋಲ ಉತ್ಸವಗಳಿಗೆ ಕೇರಳದಿಂದ ಮಲೆಯರು ಮತ್ತು ಬಣ್ಣ ಜನಾಂಗದವರು ಬರ್ತಾರೆ. ಪಾಷಾಣ ಮೂರ್ತಿ ಕೋಲಕ್ಕೆ ಇಲ್ಲಿಯ ಸ್ಥಳೀಯರು ದೈವಕೋಲವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ಥರ ಅಜ್ಜಪ್ಪ ಕೋಲವನ್ನು ಕೂಡ ಬೆ ನಾಳೆ ಬೆಳಿಗ್ಗೆ ಕಟ್ತಾರೆ. ಅದು ಕೂಡ ಸ್ಥಳೀಯ ಕಲಾವಿದರನ್ನು ಆರೋಪಣೆ ಮಾಡ್ತಾರೆ. ಹಾಗಾಗಿ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ದೈವಕೋಲವೂ ಇದು, ಕೊಡಗಿನ ಅಜ್ಜಪ್ಪ ಕೋಲವೂ ಇದೆ, ಮತ್ತು ಕೇರಳ ಮೂಲದ ಈ ಜೆ ದೇವಸ್ಥಾನಕ್ಕೆ ಸಂಬಂಧಪಟ್ಟ ರೀತಿಯ ಏಳು ದೈವಕೋಲಗಳಿದೆ. ಒಟ್ಟು ಒಂಬತ್ತು ದೈವಕೋಲಗಳ ಉತ್ಸವ ಈಗ ಆರಂಭ ಆಗಿದೆ. ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ಕೂಡ ಈ ದೈವಕೋಲ ಉತ್ಸವ ಮುಂದುವರಿತದೆ. ಹಾಗಾಗಿ ಇಲ್ಲಿ ಸಾಕಷ್ಟು ಭಕ್ತಾದಿಗಳು ಇನ್ನೂ ಬರಲಿಕ್ಕೆ ಸೇರಲಿಕ್ಕೆಲ್ಲ ಇದ್ದಾರೆ. ಅದನ್ನು ನೋಡಲಿಕ್ಕೆ ಮತ್ತು ಅದನ್ನು ಆನಂದಿಸ್ಕೊಳ್ಳಿಕ್ಕೆ, ದೇವರಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಸಾಕಷ್ಟು ಜನರು ಇವತ್ತು ಬಂದಿದ್ದಾರೆ.
ಮೂರು ವರ್ಷಕ್ಕೆ ಒಂದ್ಸರಿ ಇಲ್ಲಿ ಕೋಲ ನಡ್ಕೊಂಡ್ ಬಂದಿದೆ. ಈ ವರ್ಷನೂ ವಿಜೃಂಭಣೆಯಿಂದ ನಡ್ಕೊ ಬಂದಿದೆ. ಎಲ್ಲಾ ತರದ ಕೋಲಗಳಿತ್ತು. ಅದರಲ್ಲಿ ವಿಷ್ಣುಮೂರ್ತಿ ಮತ್ತೆ ರಕ್ತೇಶ್ವರಿ ಕೋಲ ವಿಜೃಂಭಣೆಯಿಂದ ಆಕರ್ಷಣೆವಾಗಿತ್ತು. ಪ್ರತಿ ವರ್ಷನೂ ಮೂರು ವರ್ಷದಿಂದ ಬರ್ತಾ ಇದೀವಿ. ಈ ವರ್ಷನೂ ಬಂದು ಎಲ್ಲ ಕೋಲ ನೋಡಿ ತುಂಬಾ ಎಂಜಾಯ್ ಮಾಡಿದ್ವಿ.